ಅಣ್ಣ ಚಿಕ್ಕಬಳ್ಳಾಪುರನ ದೇವರಾಣಿಗೂ ಸಿಂಗಪುರೆಲ್ಲ ಮಾಡಲ್ಲ ಚರಂಡಿ ಲೇಪಿಚ್ಚಿ ರೋಡ್ ಲೇಪಿಚ್ಚಿ ನೀ ಕಷ್ಟಿ ನೀ ಪೆನ್ಷನ್ಲಿಚ್ಚಿ ಗ್ಯಾರಂಟಿ ಥರ ಇಂತ ಮಾತ್ರ ನಾನು ಎಮ್ ಎಲ್ ಎ ಅಂದರೆ ಇಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ನನ್ನ ಕಾಂಗ್ರೆಸ್ ಮುಖಂಡ ಎಮ್ ಎಲ್ ಎ ಇದ್ದಂಗೆ ನಾನು ಶಾಸಕನಾಗಿ ನಂದು ಐದು ಗ್ಯಾರಂಟಿ ಇತ್ತು ಅತ್ತಮ್ಮ ಆಂಬುಲೆನ್ಸ್ ಬಿಟ್ಟೆ ನನ್ನ ಮೊದಲನೇ ಗ್ಯಾರಂಟಿ ನಡೀತಾ ಇದೆ ಎರಡನೇ ಗ್ಯಾರಂಟಿ ಪ್ರತಿ ವರ್ಷ ಅರ್ಶಿನ ಕುಂಕುಮ ಕೊಡ್ತೀನಿ ಅಂದೆ ಮೂರನೇ ವರ್ಷ ಸ್ಟಾರ್ಟ್ ಮಾಡಿದ್ದೀನಿ ಮೂರನೇ ಗ್ಯಾರಂಟಿ ಬಡವ್ರ ಮಕ್ಳು ಮನೆ ಹತ್ರ ಹುಡ್ಕೊಂಡೋಗಿ ಸ್ಕಾಲರ್ಶಿಪ್ ಕೊಡ್ತಾ ಇದ್ದೀನಿ ನಾಲ್ಕನೇ ಗ್ಯಾರಂಟಿ ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಪ್ರಾಪರ್ ಆಗಿ ಟೈಮ್ ಟೇಬಲ್ ನಡೆಸ್ತಾ ಇದ್ದೀನಿ ಐದನೇ ಗ್ಯಾರಂಟಿ ಫೈನಲ್ ಗ್ಯಾರಂಟಿ ಹಳ್ಳಿ ಹಳ್ಳಿಗೂ ಬ್ಯೂರೋಕ್ರೆಸಿನ ಕರ್ಕೊಂಡೋಗಿ ಬಿ ಜೆ ಪಿ ಅವರು ಅನೌನ್ಸ್ ಮಾಡಿರೋ ಸ್ಟೇಟಲ್ಲಿ ಎಲ್ಲೂ ಗ್ಯಾರಂಟಿಗಳು ಕೊಡೋಕಾಗ್ತಿಲ್ಲ ಅವ್ರ ಕೈಯಲ್ಲಿ ನಾನು ಅನುದಾನ ಕೆಲಸ ಕೇಳಿದ್ರು ನಾನು ತೋಟಕ್ಕೆ ದಾರಿ ಕೇಳಿದ್ರು ಊರಿಗೆ ರಸ್ತೆ ಕೇಳಿದ್ರು ಇನ್ನು ಆರು ತಿಂಗಳಲ್ಲಿ ಅಷ್ಟು ಕೆಲಸ ಮುಗಿಸ್ಬಿಡ್ತೀನಿ ಅಂದರೆ ಒಂದು ಹಳ್ಳಿಗೆ ಬಂದಾಗ ಅನುದಾನ ಇಲ್ಲದೆ ಬಂದ್ರೆ ಆಗಕ್ಕಾಗಲ್ಲ ಅಂತ ಎಲ್ಲ ಊರಿಗೂ ಬರ್ತೀನಣ ಇನ್ನೂರ ಒಂದು ಇನ್ನೂರ ಎರಡು ಹಳ್ಳಿ ಕಂಪ್ಲೀಟ್ ಆಯಿತು ಗೊಲ್ಲಹಳ್ಳಿ ಪಂಚಾಯಿತಿಯಲ್ಲಿ ನಾಲ್ಕು ಪೆಂಡಿಂಗ್ ಇದೆ ಅಣ್ಣ ಅಣ್ಣ ಇಟಿಪ್ನಳ್ಳಿಗೆ ಹೋಗಿದ್ದೆ ನಾನು ನಲವತ್ತು ವರ್ಷದಿಂದ ಒಂದು ನಲವತ್ತೈವತ್ತು ಜನ ತೋಟಗಳಿಗೆ ರಸ್ತೆನೇ ಇರಲಿಲ್ಲ ಎರಡು ದಿನ ಪಟ್ಟಾಗಿ ಹಿಡ್ದು ಎಲ್ಲರೂ ಒಪ್ಸಿ ಹತ್ತು ಹದಿನೈದು ಲಕ್ಷದಲ್ಲಿ ರಸ್ತೆ ಹಾಕಿ ಈಗ ಇಟಿಪ್ನಹಳ್ಳಿ ಪ್ರತಿ ತೋಟಕ್ಕೂ ರಸ್ತೆ ಮಾಡಿಕೊಟ್ಟು ಬಂದಿದೀವಣ ಅಂದ್ರೆ ಒಂದು ಹಳ್ಳಿಗೆ ಬಂದ ಮೇಲೆ ಮತ್ತೆ ಮೊನ್ನೆ ಕೊರಲಹಳ್ಳಿಯಲ್ಲಿ ಸರ್ವೆ ಹೇಳಿದ್ರು ಅದು ಮಾಡಿಸಿದ್ವಿ ಇದು ಕಾಂಗ್ರೆಸ್ನ ಭದ್ರಕೋಟೆ ನಮ್ಮ ಪಂಚಾಯಿತಿ ನಿಮ್ಮೆಲ್ಲ ಹಿರಿಯರ ಆಶೀರ್ವಾದ ನನಗಿರ್ಬೇಕು ನೀವೆಲ್ಲ ನಮ್ಮ ಪಕ್ಷದ ಮುಖಂಡರು ನೀವು ಹೆಂಗೆ ಹೇಳಿದ್ರೆ ನಾನು ಹಂಗೆ ನಡ್ಕೊತೀನಿ ನೀವೆಲ್ಲ ಹಿರಿಯರು ಭಾಳಷ್ಟು ಜನ ವೇದಿಕೆಯಲ್ಲಿ ಹಿರಿಯರು ಇದ್ದೀರಾ ನಿಮ್ಮೆಲ್ಲ ಮಾರ್ಗದರ್ಶನದಲ್ಲಿ ಮುಂದೆ ಬರೋ ಎಲ್ಲ ಚುನಾವಣೆಗಳು ಪಂಚಾಯಿತಿ ಝೆಡ್ ಪಿ ಟಿ ಪಿ ನಾವೆಲ್ಲ ಒಮ್ಮತವಾಗಿ ಮತ್ತೆ ಚಿಕ್ಕಬಳ್ಳಾಪುರ ಕಾಂಗ್ರೆಸ್ ಭದ್ರಕೋಟೆ ಅನ್ನೋದನ್ನ ಸಾಬೀತು ಮಾಡೋಣ ಪಂಚಾಯತಿ ಅಧ್ಯಕ್ಷರಿಗೆ ಉಪಾಧ್ಯಕ್ಷರಿಗೆ ನಿಯಪ್ಪಣನ್ಗೂ ಎಲ್ಲ ಹಿರಿಯರಿಗೆ ನಮಸ್ಕಾರ ಹೇಳ್ತಾ ನಿಮ್ಮ ಜೊತೆ ನಾನು ಇದ್ದೀನೋಣ ಇನ್ನೊಂದು ವಾರದಲ್ಲಿ ಎಲ್ಲ ಮುಗಿಸ್ತೀನಿ ಎಲ್ಲ ಒಂದು ನೆನಪಿಟ್ಕೊಳಿಯಾಕ ಎರಡೆರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿಯಲ್ಲಿ ಕೊಡ್ತಿದ್ದೀವಿ ಅಂದರೆ ಇವತ್ತು ನಿಮಗೆ ಗೊತ್ತಿರಬೇಕು ಬಿ ಜೆ ಪಿಯವ್ರ ಅನೌನ್ಸ್ ಮಾಡಿರೋ ಸ್ಟೇಟಲ್ಲಿ ಎಲ್ಲೂ ಗ್ಯಾರಂಟಿಗಳು ಕೊಡೋಕ್ಕಾಗ್ತಿಲ್ಲ ಅವ್ರ ಕೈಯಲ್ಲಿ ಆದರೆ ನಾವು ಗೃಹಿಣಿಯರಿಗೆ ಎರಡೆರಡು ಸಾವಿರ ಕೊಡ್ತಿದ್ದೀವಿ ಕಾಂಗ್ರೆಸ್ನ ಮೊದಲ ಗ್ಯಾರಂಟಿ ಬಸ್ಸಲ್ಲಿ ಫ್ರೀ ಪ್ರಯಾಣ ಕೊಡ್ತಿದ್ದೀವಿ ಎರಡನೇ ಗ್ಯಾರಂಟಿ ಅಕ್ಕಿ ಕೊಡ್ತಿದ್ದೀವಿ ಈಗ ಇಂದಿರಾ ಕಟ್ ಕೊಡ್ತಿದ್ದೀವಿ ಮೂರನೇ ಗ್ಯಾರಂಟಿ ಯುವ ನಿಧಿ ಕೊಡ್ತಿದ್ದೀವಿ ಬಹಳಷ್ಟು ಜನಕ್ಕೆ ನಮ್ಮ ಪಂಚ ಗ್ಯಾರಂಟಿಗಳನ್ನ ಯಶಸ್ವಿಯಾಗಿ ಅನುಷ್ಠಾನ ಮಾಡಿದೀವಿ ಈಗ ಎರಡು ತಿಂಗಳದ ಪೆಂಡಿಂಗ್ ಇದೆ ಮುಂದಿನ ವಾರ ಬರ್ತಿದೆ ಇದು ಪಂಚ ಗ್ಯಾರಂಟಿಗಳು ನಾನು ಶಾಸಕನಾಗಿ ನಂದು ಐದು ಗ್ಯಾರಂಟಿ ಇತ್ತು ಅತ್ತಮ್ಮ ಆಂಬುಲೆನ್ಸ್ ಬಿಟ್ಟೆ ನನ್ನ ಮೊದಲನೇ ಗ್ಯಾರಂಟಿ ನಡೀತಾ ಇದೆ ಎರಡನೇ ಗ್ಯಾರಂಟಿ ಪ್ರತಿ ವರ್ಷ ಅರಿಶಿನ ಕುಂಕುಮ ಕೊಡ್ತೀನಿ ಅಂದೆ ಮೂರನೇ ವರ್ಷ ಸ್ಟಾರ್ಟ್ ಮಾಡಿದೀನಿ ಮೂರನೇ ಗ್ಯಾರಂಟಿ ಬಡವ್ರ ಮಕ್ಕಳು ಮನೆ ಹತ್ರ ಹುಡ್ಕೊಂಡೋಗಿ ಸ್ಕಾಲರ್ಶಿಪ್ ಕೊಡ್ತಾ ಇದೀನಿ ನಾಲ್ಕನೇ ಗ್ಯಾರಂಟಿ ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಪ್ರಾಪರ್ ಆಗಿ ಟೈಮ್ ಟೇಬಲ್ ನಡೆಸ್ತಾ ಇದ್ದೀನಿ ಐದನೇ ಗ್ಯಾರಂಟಿ ಫೈನಲ್ ಗ್ಯಾರಂಟಿ ಹಳ್ಳಿ ಹಳ್ಳಿಗೂ ಬ್ಯೂರೋಕ್ರೆಸಿನ ಕರ್ಕೊಂಡೋಗಿ ಅಣ್ಣ ಮೊನ್ನೆ ಅಲ್ಲಿ ಕೊಡಲಳ್ಳಿಯಲ್ಲಿ ಒಂದಷ್ಟು ಜನಕ್ಕೆ ಪೆನ್ಷನ್ ಕೊಟ್ಟಣ ನನಗೂ ಹುರಳಿಯಲ್ಲಿ ನನಗೂ ವಿಶೇಷ ಅನಿಸಿದ್ದೇನು ಅಂದ್ರೆ ನೀವೀಗ ಪೆನ್ಷನ್ ಹೆಂಗ್ ತಗೋಬೇಕು ಗೊತ್ತಾ ಫಸ್ಟ್ ಲಾಗಿನ್ಗೆ ಹೋಗಬೇಕು ಆರ್ ಐ ಕೇಸ್ ವರ್ಕರ್ ಲಾಗಿನ್ ಡೆಪ್ಯೂಟಿ ತಹಸೀಲ್ದಾರ್ ಲಾಗಿನ್ ಸಲ ಓಡಾಡಬೇಕು ನೀವು ತಾಲೂಕು ಆಫೀಸ್ಗೆ ನಾನು ಹಂಗೇನು ಮಾಡಿಲ್ಲ ಸಿಸ್ಟಮ್ ಎಲ್ಲ ಬಂದು ಅಲ್ಲೇ ವಿರ್ಕರ್ ಅಲ್ಲೇ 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 ಡೆಪ್ಯೂಟಿ ತಹಸೀಲ್ದಾರ್ ಹದಿನೈದಕ್ಕಿಂತ ಹೆಚ್ಚು ಜನಕ್ಕೆ ಅಲ್ಲೇ ಪೆನ್ಷನ್ ಔಟ್ ಕೊಟ್ಟು ಸೈನ್ ಹಾಕೊಟ್ಟು ಬಂದೆ ಸೈನ್ ಹಾಕೊಟ್ಟು ಬಂದ್ವಿ ಇದು ಆದರೆ ಬಡವರಾದರೆ ಓಡಾಡೋದು ಕಷ್ಟ ಆಗುತ್ತೆ ಅಣ್ಣ ಕೆಲವರು ನಾಲ್ಕೈದು ವರ್ಷದಿಂದ ವಿಡೋ ಪೆನ್ಷನ್ ಬರ್ತಾನೆ ಇಲ್ಲ ಅವ್ರೇನಾದರೂ ಪೆನ್ಷನ್ ಹೋದ್ರೆ ಏನಾಗುತ್ತೆ ಅಂದರೆ ಕೋರ್ಟ್ಗೆ ಹೋಗಿ ಡೈರೆಕ್ಷನ್ ತೊಗೊಂಡ್ಬನ್ನಿ ಅಂತಾರೆ ಅದನ್ನೆಲ್ಲ ನಾನೇ ಮಾಡಿಸಿ ಮತ್ತೆ ಮತ್ತೆ ಹೇಳ್ತಿದ್ದೀನಿ ಅಣ್ಣ ಚಿಕ್ಕಬಳ್ಳಾಪುರನ ದೇವರಾಣೆಗೂ ಸಿಂಗಪುರೆಲ್ಲ ಮಾಡಲ್ಲ ಚರಂಡಿ ಲೇಪಿಚ್ಚಿ ರೋಡ್ ಲೇಪಿಚ್ಚಿ ನೀ ಕಷ್ಟಿ ನೀ ಪೆನ್ಷನ್ಲಿಚ್ಚಿ ಗ್ಯಾರಂಟಿಲಿ ತರ ಇಂತ ಮಾತ್ರ ಶೇಹಿಂದ ನಾನು ನಾನು ಹೇಳಿದ್ದು ಇಷ್ಟೇ ಹೇಳಿದ್ದು ಇಷ್ಟೇ ಈಗ ಊರೂರ್ಗೂ ಬರ್ತೀನಿ ನಿಮ್ಮ ಜೊತೆ ನಿಲ್ತೀನಿ ಪಂಚಾಯಿತಿಯವರೆಲ್ಲ ಗಟ್ಟಿಯಾಗಿರಿ ಸಿದ್ದರಾಮಯ್ಯ ಸಾಹೇಬರು ಡಿ ಕೆ ಸಾಹೇಬ್ರ ಸರ್ಕಾರ ನಮ್ಮ ಉಸ್ತುವಾರಿ ಸಚಿವರ ಸಾರಥ್ಯದಲ್ಲಿ ಯಶಸ್ವಿಯಾಗಿ ನಡೀತಿದೆ ನಾನು ನಿಮ್ಮನ್ನೆಲ್ಲ ವಿನಂತಿಸ್ತೀನಿ ಮುಂದೆ ಬರೋ ಪಂಚಾಯಿತಿ ಜೆಡ್ ಪಿ ಟಿ ಪಿ ನಾನು ಎಮ್ ಎಲ್ ಎ ಅಂದರೆ ಇಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ನನ್ನ ಕಾಂಗ್ರೆಸ್ ಮುಖಂಡ ಎಮ್ ಎಲ್ ಎ ಇದ್ದಂಗೆ ಮುಗಿಸ್ತೀವಿ ಧನ್ಯವಾದ ಎ ಸಾಕೋಟೆ ಆರ್ಒ ವಾಟರ್ ಪ್ಯೂರಿಫೈರ್ಸ್ ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ಲಭ್ಯ ಇದೆ ಐದೂವರೆ ಸಾವಿರ ಇಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ ಆರ್ ಓ ಯು ವಿ ವಿಡಿಎಸ್ ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ ಬನ್ನಿ ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್ ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ ಆಂಬೂರ್ ದಂಬಿರಿಯಾನಿ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ